ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಂದಿನ ಒಂದು ವಿಷಯ ಏನಂತ ಹೇಳಿದರೆ, ಈಗಾಗಲೇ ನೀವು ನೋಡ್ತಿರ್ಬೋದು, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಆರನೇ ತರಗತಿಯ ಒಂದು ಮುರಾರ್ಜಿಯ ಮೊದಲ ಸುತ್ತಿನ ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಿದ್ರು. ಹಾಗೆ ಒಂದು ಪ್ರವೇಶ ಪಟ್ಟಿಯನ್ನು ಕೂಡ ಇಪ್ಪತ್ತೆರಡನೇ ದಿನಾಂಕದಂದು ಈಗಾಗಲೇ ಪ್ರಕಟಿಸಿದರು. ಕೆಳಗಡೆ ನೋಡ್ಬೋದು, ಅದು ಇ ಎಮ್ ಆರ್ ಎಸ್ ಅಂತಿದೆ. ಅಂದರೆ ಏಕಲವ್ಯ ವಸತಿ ಮಾದರಿ ಶಾಲೆದು ಕೂಡ ಎರಡನೇ ವೇಳಾಪಟ್ಟಿ ಅಧಿಸೂಚನೆ ಆಗಿತ್ತು. ನಾನು ಒಂದು ಪ್ರವೇಶ ಪಟ್ಟಿ ಆಗಿತ್ತು. ನಾನು ನಿಮ್ಗಾಗಲೇ ಈಗಾಗಲೇ ಕೂಡ ಎರಡನೇ ಒಂದು ಪ್ರವೇಶದಲ್ಲಿ ಯಾವ ಎಷ್ಟು ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ ಅನ್ನೋ ಒಂದು ಲಿಸ್ಟನ್ನು ಹೇಗೆ ನೋಡೋದು ಅಂಥೇಳಿ ನಾನು ನಿಮ್ಗೆ ಈಗಾಗಲೇ ವಿಡಿಯೋನ ಮಾಡಿ ಹಾಕಿದ್ದೇನೆ. ಹಾಗೆಯೇ ಮುರಾರ್ಜಿ ಮೊದಲ ಸುತ್ತಿನ ಒಂದು ಆಯ್ಕೆ ಪಟ್ಟಿಯನ್ನು ಸಹ ಬಿಟ್ಟಿದ್ದರು. ಅದನ್ನು ಕೂಡ ನಾನು ನಿಮಗೆ ವಿಡಿಯೋನ ಮಾಡಿ ಹಾಕಿದ್ದೇನೆ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಈಗೇನು ಇಪ್ಪತ್ತೆರಡನೇ ತಾರೀಕಿಗೆ ಒಂದು ಮುರಾರ್ಜಿಯ ಮೊದಲ ಸುತ್ತಿನ ಒಂದು ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ದರು. ಆ ಒಂದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯ ಪ್ರವೇಶ ನಾವು ಪಡಿ ಆಯಾ ಸ್ಕೂಲಿಗೆ ನಿಮ್ಮ ಮಕ್ಕಳನ್ನು ಪ್ರವೇಶ ಪಡೆದುಕೊಳ್ಳೋಕೆ ಲ ಕೊನೆಯ ದಿನಾಂಕ ಏನು ಅಂತ ಹೇಳಿದರೆ, ಅದರಲ್ಲೇ ಒಂದು ಪ್ರಕಟಣೆಯಲ್ಲೇ ಒಂದು ಕೊಟ್ಟಿದ್ದಾರೆ, ನೋಡ್ಬೋದು, ಇಪ್ಪತ್ತೊಂಬತ್ತನೇ ತಾರೀಕು ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಇವತ್ತು ಯಾರೆಲ್ಲ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ ದಯವಿಟ್ಟು ಹೋಗಿ ಇದು ಮಾ ಮತ್ತೆ ಸೀಟ್ ಸಿಗುತ್ತೋ ಇಲ್ವೋ ಅಂತ ಹೇಳೋಕ್ಕಾಗಲ್ಲ. ಯಾರಿಗೆಲ್ಲ ಸೀಟ್ ಸಿಕ್ಕಿದೆ ಹೋಗಿ ಇವತ್ತೇ ಲಾಸ್ಟ್ ಇರೋದರಿಂದ ಹೋಗಿ ದಯವಿಟ್ಟು ಅಡ್ಮಿಷನ್ನ ತೆಗೆದುಕೊಳ್ಳಿ. ಮತ್ತು ಇದೊಂದೇ ಸೀಟ್ ಈಗ ಯಾ ಎಷ್ಟು ಮಕ್ಳಿಗೆ ಸಿಕ್ಕಿಲ್ಲ, ಇದೊಂದೇ ಅಂತ ಅಲ್ಲ, ಇನ್ನೂ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸಹ ಬಿಡ್ತಾರೆ, ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸಹ ಬಿಡ್ತಾರೆ. ಕೊನೆಗೆ ಉಳಿದಂತಹ ಸೀಟ್ಗಳನ್ನು ಒಂದು ಕೊನೆಯ ಪಟ್ಟಿ ಅಂದರೆ ನಾಲ್ಕನೇ ಪಟ್ಟಿಯಲ್ಲೂ ಸಹ ಬಿಡುವುದನ್ನು ನಾವು ಕಾಣಬಹುದು. ಯಾರೂ ಕೂಡ ಬೇಜಾರಾಗಬೇಡಿ. ಇನ್ನೂ ಒಂದು ಮೂರು ಪಟ್ಟಿಯನ್ನು ಬಿಡೋದ್ರಿಂದ ಎಲ್ಲ ಮಕ್ಕಳಿಗೂ ಖಂಡಿತ ಸೀಟ್ ಸಿಕ್ಕೇ ಸಿಗುತ್ತೆ. ಮುರಾರ್ಜಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಯಾವಾಗ ಬಿಡ್ತಾರೆ ಅಂತ ಹೇಳಿದರೆ, ಈಗ ಮೊದಲನೇ ಸುತ್ತಿನ ಒಂದು ಪ್ರವೇಶ ದಿನಾಂಕ ಇಪ್ಪತ್ತೊಂಬತ್ತು ಡೇಟ್ ಇರೋದ್ರಿಂದ ಅದು ಮುಗಿದು ಒಂದು ಎರಡು ಮೂರು ದಿನ ಆದಮೇಲೆ ಒಂದು ಮೇ ಮೊದಲನೇ ವಾರದಲ್ಲಿ ಖಂಡಿತ ಒಂದು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸಹ ಬಿಡ್ತಾರೆ. ಕಾಯ್ತಾರಿ, ನಾನು ಬಿಟ್ಟಿದ್ದ ಕೂಡಲೇ ವಿಡಿಯೋ ಮಾಡಿ ಹಾಕ್ತೇನೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಖಂಡಿತ ಉತ್ತರವನ್ನು ನೀಡಲು ಪ್ರಯತ್ನಿಸ್ತೇನೆ. ಧನ್ಯವಾದಗಳು.